ಮಂಗಳೂರಿನ ಜಿಲ್ಲಾ Ayush ಆಸ್ಪತ್ರೆಯಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯರಿಗೆ ಉಚಿತ ಆಯುರ್ವೇದ, ಯುನಾನಿ, ಸಿದ್ಧ, ಹೋಮಿಯೋಪತಿ ಚಿಕಿತ್ಸಾ ಶಿಬಿರ ಸೋಮವಾರ ನಡೆಯಿತು. Ayush ಮುಖ್ಯಸ್ಥರಾದ ಡಾಕ್ಟರ್ ಇಕ್ಬಾಲ್ ಮತ್ತಿತರ ವೈದ್ಯರು ಚಿಕಿತ್ಸೆಗೆ ಮುಂಚಿತವಾಗಿ ಆಯುಷ್ನಲ್ಲಿ ಲಭ್ಯವಿರುವ ಸೇವೆಗಳ ಬಗ್ಗೆ ಮಾಹಿತಿ ನೀಡಿದರು.
ಸರ್ಕಾರಿ ಮಟ್ಟದಲ್ಲಿ ನಮ್ಮ ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ನಮ್ಗೆ ಗೊತ್ತಿಲ್ಲ, ಕರ್ನಾಟಕದಲ್ಲಿ Ayush ಡಿಪಾರ್ಟ್ಮೆಂಟಲ್ಲಿ ಇಷ್ಟು ಒಳ್ಳೆಯ OT ಅಂತ ಎಲ್ಲೂ ಇಲ್ಲ. ವೆಲ್ ಎಕ್ವಿಪ್ಡ್. ಅದೇ ರೀತಿಯಲ್ಲಿ ನೋಡಿ, ನಮ್ಮಲ್ಲಿ ಅದು ಇದು ಎಂಥದ್ದು ವರ್ಕ್ ಸ್ಟೇಷನ್ ಅಂತ ಹೇಳ್ತೇವೆ, ಅನೆಸ್ಥೇಷಿಯಾ. ಇಲ್ಲಿ ಪೇನ್ಲೆಸ್ ಸರ್ಜರಿ ಆಗ್ತದೆ. ಅಂದರೆ ಈಗ ಕೆಲವು ಕೇಸ್ಗಳು ಈ ಫಿಸ್ಟುಲಾ, ಫಿಷರ್ ಎಲ್ಲ ಅಲೋಪತಿಯಲ್ಲಿ ಮಾಡಲಿಕ್ಕಾಗೋದಿಲ್ಲ. ನಮ್ಮಲ್ಲಿ ಕ್ಷಾರಸೂತ್ರ ಅಂತಿದೆ. ಸೊ ಕ್ಷಾರಸೂತ್ರದನ್ನು ಅದನ್ನು ಮಾಡಿ ಮಾಡ್ತಾರೆ. ಸೊ ಏನೆಲ್ಲ ಕೇಸ್ ಮಾಡ್ತೀರಿ ನೀವು ಅದಕ್ಕೆ?
Mainly anorectal cases, fissure, piles ಮತ್ತು ಫಿಸ್ತುಲಾಗೆ ಕ್ಷಾರಸೂತ್ರ ಮತ್ತು ಕ್ಷಾರಕರ್ಮ ಅಂತ ಆಯುರ್ವೇದದ ಒಂದು ದೊಡ್ಡ ಕೊಡುಗೆ ಇದೆ ಎರಡು. ಅದನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ. ಅದು ಬಿಟ್ಟು ಸಣ್ಣ ಪುಟ್ಟ ಇಯರ್ ಲೋಬ್ ಕರ್ಣಬಂಧನ ಅಂತ ಹೇಳ್ತೇವೆ ನಾವು, ear lobe repair, cyst excision ಅಂದರೆ ಸಣ್ಣ ಸಣ್ಣ ಗಡ್ಡೆಗಳನ್ನು ತೆಗೆಯುವಂಥದ್ದು, ಇಂಥದ್ದನ್ನೆಲ್ಲ ಮಾಡ್ತಾ ಇದ್ದೇವೆ. ಲೋಕಲ್ ಅನಸ್ತೇಷದಲ್ಲಿ ಆಗುವಂಥ ಹೆಚ್ಚಿನ ಕೇಸುಗಳನ್ನು ಮಾಡ್ತಾ ಇದ್ದೇವೆ. ದೊಡ್ಡ ಸರ್ಜರಿಗಳು ತುಂಬ ಕಾಂಪ್ಲಿಕೇಟೆಡ್ ಫಿಸ್ತುಲ ಇದ್ದರೆ ಅದನ್ನು ಸ್ಪೈನಲ್ ಅನಸ್ತೇಷದಲ್ಲಿ ಕೂಡ ಮಾಡಿದ್ದೇವೆ.
ಈ ಕಿಡ್ನಿ ಸ್ಟೋನ್ಸ್ ಸಮಸ್ಯೆಗಳಿಗೆ ಇಲ್ಲಿ ಏನಾದರೂ ಆಗ್ತದಾ?
ಕಿಡ್ನಿ ಸ್ಟೋನಿಗೆ ನಮ್ಮಲ್ಲಿ ಮೆಡಿಸಿನ್ ಇದೆ,
ಇಲ್ಲ, ಕಿಡ್ನಿ ಸ್ಟೋನ್ ಮೆಡಿಸಿನ್
ಹಾಂ
ಮೆಡಿಸಿನ್ ಕೊಡ್ತೇವೆ.
ಕೊಡ್ತೇವೆ. ಯೂರಾಲಜಿಸ್ಟನ್ನು ಕರೆಸಿ ಸ್ಪೈನಲ್ ಅನಸ್ತೇಷದಲ್ಲಿ ಮಾಡುವ ಸರ್ಜರಿ ಮಾಡುವಷ್ಟು ಎಲ್ಲ ಎಕ್ವಿಪ್ಮೆಂಟ್ಸ್ಗಳು ನಮ್ಮಲ್ಲಿದೆ.
ಫೆಸಿಲಿಟೀಸ್ ಇಲ್ಲಿ ಇದೆ. ಬಟ್ ನಮ್ಮದೇ ಇದು ಮೇಜರ್ ಇದು ಉಂಟಲ್ಲ ಆ ಕಡೆ ಆಪರೇಷನ್ ಥಿಯೇಟರ್ಸ್ ಅಲೋಪತಿ.
ಹಾಂ ಹಾಂ ಹಾಂ, ಸರಿ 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 ಸರಿ.
ಹಾಗಾಗಿ ನಾವು ಅದನ್ನೆಲ್ಲ ಮಾಡೋದಿಲ್ಲ.
ಹಾಂ, ಇದಕ್ಕೆ ಯಾವಾಗ ಅಗತ್ಯ ಉಂಟು ಅದನ್ನು ಮಾತ್ರ.
ಅಲೋಪತಿಯಲ್ಲಿ ಯಾವುದು ಮಾಡ್ತಾ ಇಲ್ಲ, ಕ್ಷಾರಸೂತ್ರ ಎಲ್ಲ ಅವರು ಮಾಡ್ತಾ ಇಲ್ಲ. ಸೊ ಅದನ್ನು ಇಲ್ಲಿ ಮಾಡ್ತೇವೆ.
ಈ ಅಲೋಪತಿ ಸರ್ಜರಿಗೆ ಮತ್ತೆ ಈ ಇಲ್ಲಿ ಆಯುಷದ್ದು ಏನು ಡಿಫ್ರೆನ್ಸ್ ಇದೆ?
ಯೂಟ್ರಸ್ ಸಿಸ್ಟ್.
ಅಂದರೆ ಯಾವ ವಿಧಾನ ಬಳಸ್ಕೊಂಡು ಮಾಡ್ತಾರೆ?
ಅಂದರೆ ಈಗ ಅದರಲ್ಲಿ ಇಲ್ಲಿ ಮಾಡ್ತಾ ಇರುವಂಥದ್ದು ನೋಡಿ, ನಾವು ಏನೋರೆಕ್ಟಲ್ ಕೇಸಸ್ಸಿಗೆಲ್ಲ ಪೈಲ್ಸ್ ಫಿಸ್ಟುಲಾಗ ಅಂತೇಳಿ ನಮ್ಮ ಕ್ಷಾರಸೂತ್ರ ಅಂತ ಪ್ರಿಪೇರ್ ಮಾಡ್ತೇವೆ. ಕ್ಷಾರ ಅಂದರೆ ಆಲ್ಕಲಿ. ಈ ಅದನ್ನು ಅದರ ನೂಲನ್ನು ಪ್ರಿಪೇರ್ ಮಾಡಿ ಅದು ಪ್ರಿಪೇರ್ ಆಗಿ ಸಿಗ್ತದೆ. ಅದನ್ನು ಅನೆಸ್ಥೇಷಿಯಾ ಕೊಟ್ಟು ಹಾಕಿ ಅದನ್ನು ಟೈಟ್ ಮಾಡ್ತಾ ಬರ್ತೇವೆ. ಸ್ಲೋಲಿ ನಿಮಗೆ ಆ ವೂಂಡ್ ಎಲ್ಲ ಹೀಲ್ ಆಗ್ತಾ ಇರ್ತದೆ. ಈ ಫಿಸ್ತುಲಾ ಅಂತ ಹೇಳಿದರೆ ಅಲ್ಲಿ ಒಂದು ದೊಡ್ಡ ತೂತಾಗೋದು, ನಿಮಗೆಲ್ಲ ಗೊತ್ತಾಗಿರ್ಬೋದು.
ಹೌದು.
ಏನೋರೆಕ್ಟಲ್ ಇದ್ದರೆ ಅದರಲ್ಲಿ ಪಸ್ ಆಗ್ತಾ ಇರ್ತದೆ. ಈಗ ಅಲೋಪತಿಯಲ್ಲಿ ಅಂತ ಹೇಳಿದರೆ ಅದನ್ನು ಕಟ್ ಮಾಡಬೇಕು, ಕಟ್ ಮಾಡಿದ ಮೇಲೆ ಅದು ಹೀಲ್ ಆಗ್ತದೆ. ಆದರೆ ನಾವು ಅದಕ್ಕೆ ಇದನ್ನು ಯಾವುದು ಈ ಥ್ರೆಡ್ಡನ್ನು ಕಳಿಸ್ತೇವೆ ಅನೆಸ್ಥೇಷಿಯಾ ಕೊಟ್ಟು. ಅದು ಆ ಕ್ಷಾರ ಸೂತ್ರ ಆಗಿರೋದ್ರಿಂದ ಅದು ಮತ್ತೆ ಹೀಲ್ ಆಗ್ತಾ ಬರ್ತದೆ. ಅದರಲ್ಲಿ ಆ್ಯಂಟಿ ಬಯೋಟಿಕ್ ಪ್ರಾಪರ್ಟೀಸ್ ಇದೆ ಅಲ್ವಾ, ಹಾಗಾಗಿ ಅದು ಆಲ್ಕಲೈನ್ ಇರ್ತದೆ.
ಆ್ಯಂಟಿಬಯೋಟಿಕ್, ಆ್ಯಂಟಿ ಆಲ್ಕಲೈನ್
ಸೊ ಹಾಗಾಗಿ ಆ ವೂಂಡ್ ಹೀಲ್ ಆಗ್ತಾ ಬರ್ತದೆ. ಸ್ಲೋಲಿ ನಿಮಗೆ ಅದು ಒಂದು ತಿಂಗಳಾಗುವಾಗ ಕಡಿಮೆ ಆಗ್ತದೆ, ಇದು ಪರ್ಮನೆಂಟ್ ಆಗಿ ಹೀಲ್ ಆಗ್ತದೆ.
ಸರ್, ಈಗ ಆಲ್ರೆಡಿ ಪ್ರಾರಂಭ ಆಗಿದೆ.
ಹೌದೌದು, ಈಗ ತುಂಬ ಕೇಸಸ್ ಆಯಿತು ನಮ್ಮಲ್ಲಿ.
ನಾವು ಮಾಡ್ತಾ ಇದ್ದೇವೆ.
ಮೇಡಮ್, ಸಿಸ್ಟ್ ಹೇಳಿದ್ರಿ, ಯೂಟ್ರಸ್ ಸಿಸ್ಟ್ ಬಗ್ಗೆ ಹೇಳಿದರೆ
ಯೂಟ್ರಸ್ ಸಿಸ್ಟ್ ಅಲ್ಲ ಅವ್ರು ಹೇಳಿದ್ದು, ಬೇರೆ ಸಿಸ್ಟ್
ಮತ್ತೆ?
ಸಿಸ್ಟ್ ನಮ್ಮ ಸಣ್ಣ ಸಣ್ಣ ಗಡ್ಡೆಗಳು ಈಗ ಹೊರಗಡೆ ನಮಗೆ
ಓಕೆ
ಹೊರಗಡೆ
ಕಾಣುವಂಥದ್ದು, ಕಾರ್ನ್ ನಾವು ಏನೋ ಹೇಳ್ತೇವೆ, ಕ್ಲಾವಸ್ ಅಂತ ಹೇಳ್ತೇವೆ, ದಪ್ಪ ಕಟ್ಟುವಂಥದ್ದು, ಅಂಥದ್ದನ್ನು ಎಕ್ಸಿಷನ್ ಮಾಡೋದು.
ಓಕೆ.
ಅದಕ್ಕೆ ನಮ್ಮಲ್ಲಿ ಅಗ್ನಿಕರ್ಮ ಅಂತೇಳಿ ಮಾಡ್ತೇವೆ. ಅಗ್ನಿಕರ್ಮ ಅಂದ್ರೆ ಬಿಸಿಯಾದ ಒಂದು ಶಲಾಕದಿಂದ ಅದನ್ನು ಪ್ರೆಸ್ ಮಾಡಿ ಕ್ಯಾಲ್ಕೇನಿಯಲ್ ಸ್ಪರ್, ಪ್ಲಾಂಟರ್ ಫೆಸೈಟಿಸ್ ಇಂಥದ್ದು ಕೇಸ್ಗಳಿಗೆಲ್ಲ
ಕ್ಯಾಲ್ಕೇನಿಯಲ್ ಸ್ಪರ್ರಿಗೆ ಮಾಡ್ತೀರಲ್ಲ, ಅಂದರೆ ಕಾಲಿನ ಇಲ್ಲಿ ನೋಡಿ, ಹಿಂದಿನ ಹಿಮ್ಮಡಿಯಲ್ಲಿ ನೋವು ಬರ್ತದೆ ಕೆಲವರಿಗೆ, ಸೂಜಿ ನಡೆಯುವಂಥ ಆಣಿ,
ಆಣಿ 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 ಆಣಿ.
ಆಣಿ ಆಣಿ.
ಅದಕ್ಕೆ ಅಗ್ನಿಕರ್ಮ ಮಾಡ್ತೇವೆ ನಾವಿಲ್ಲಿ.
ಇನ್ನೊಂದು ವೆರಿಕೋಸ್ ವೈನ್ ಅಂತ ಕೇಳಿರ್ಬೋದು ಎಲ್ಲರೂ. ಅದಕ್ಕೆ ನಮ್ಮ ಆಯುರ್ವೇದದಲ್ಲಿ ತುಂಬ ಒಳ್ಳೆಯ ಟ್ರೀಟ್ಮೆಂಟ್ ಇದೆ. ಅಂದರೆ ನಾವು ಬ್ಲಡ್ಡನ್ನು ತೆಗೆಯುವಂಥದ್ದು, ಅಲ್ಲಿರುವ ಕಲುಷಿತ ಬ್ಲಡ್ಡನ್ನು ತೆಗೆದು ಟ್ರೀಟ್ಮೆಂಟ್ ಕೊಡುವಂಥದ್ದು. ಅದಕ್ಕೆ ಒಂದು ಬೆಟರ್, ಅಂದರೆ ಬೆಸ್ಟ್ ಆ್ಯಂಡ್ ಬೆಟರ್ ಅಂತ ಹೇಳ್ಬೋದು ಅದಕ್ಕೆ.
ನೋಡಿ ಮೇಡಮ್,
ಸರ್ಜರಿ ಮಾಡೋದರಿಂದ ಅಂಥದ್ದು ಬೆಟರ್. ಹೌದು, ಅಂಥದ್ದು.
ಅದು ಎಷ್ಟು ದಿವಸದ ಟ್ರೀಟ್ಮೆಂಟು?
ಅದು ನಾವು 6 ಮಂತ್ ಒಂದ್ಸಲ ನಾವು ಬ್ಲಡ್ ತೆಗಿಬೇಕು. ಒಂದ್ಸಲ ತೆಗೆಯುವಾಗ 350ರಿಂದ 400 ml ನಷ್ಟು ಬ್ಲಡ್ ತೆಗಿತೇವೆ. ಆಮೇಲೆ ಮೆಡಿಕೇಶನ್ಸ್ ಮದ್ದು ಓರಲ್ಲಿ ಕೊಡ್ತಾ ಇರ್ತೇವೆ. ಒಂದು ವೇಳೆ ಪುನಃ ಬಂತು ಅಂತಾದರೆ ಮತ್ತೆ ಇನ್ನೊಂದು ಕಾಲಿಗೆ ಅಥವಾ
ಅವಾಗ ಪೇಷಂಟಿಗೆ ಬ್ಲಡ್ ಏನಾದರೂ ಕಡಿಮೆ ಇದ್ದಾಗ?
ಕಡಿಮೆ ಇದ್ದಾಗ ನಾವು ಕೊಡುವುದಿಲ್ಲ. 6ರಿಂದ ಕೆಳಗಿರುವ ಪೇಷಂಟಿಗೆ ನಾವು ಮುಟ್ಟುವುದಿಲ್ಲ. 8ರಿಂದ ಮೇಲೆ ಇರುವ ಪೇಷಂಟಿಗೆ ಮದ್ದಿನ ಮೂಲಕ ನಾವು ತಗೊಳ್ತೀವಿ. ಸೂಜಿಯ ಮೂಲಕ ಬ್ಲಡ್ಡನ್ನು ತೆಗೆಯುವುದು ಅಂದರೆ ಕಂಪ್ಲೀಟ್ ಬ್ಲಡ್ ಫ್ಲೋ ಆಗ್ತಾ ಇರ್ತದೆ. ಒಂದು 350ರಿಂದ 400 ಬ್ಲಡ್ ಹೋಗ್ತದೆ. ಆವಾಗ ಅದು ಅಲ್ಲಿರುವ ನೋವನ್ನು ಕಡಿಮೆ ಮಾಡ್ತದೆ. ಅಂದರೆ ಪಿ ಸಬ್ಸ್ಟೆನ್ಸ್ ಅಂತ ಹೇಳ್ತೇವೆ ನಾವು, ನೋವು ಕಾಸ್ ಮಾಡಲಿಕ್ಕಿರುವಂಥ ಒಂದು ಸಬ್ಸ್ಟೆನ್ಸ್ ಅದು.
ಆ ಥರ ಎಷ್ಟು ಸಲ ತೆಗಿಬೇಕಾಗತ್ತೆ ಬ್ಲಡ್?
ಈಗ ಒಂದ್ಸಲ ಒಂದು ಮನುಷ್ಯನಿಗೆ ಒಮ್ಮೆ ತೆಗೆದಾಗ ಕಡಿಮೆ ಆಯಿತು ಅಂತಾದರೆ 6 ಮಂತ್ಗೆ ಒಂದೇ ಸಲ, ಆಮೇಲೆ ತೆಗಿಲಿಕ್ಕಿಲ್ಲ.
ಓಕೆ, ಅದರ್ವೈಸ್ 6 ಮಂತ್ಸಲ್ಲಿ ಮತ್ತೆ.
350ರಿಂದ 400 ಮತ್ತೆ ಪುನಃ ತೆಗಿಬೇಕಾಗ್ತದೆ.
6 ಮಂತ್ಸ್ ಪುನಃ ಹಾಗೆ ಆಗ್ತದೆ ಅದು.
ಹೆಚ್ಚಿನವರಿಗೆ ಮದ್ದಲ್ಲಿ ಕಡಿಮೆ ಆಗಿರ್ತದೆ.
ಹಾಂ, ಆಗ ರೀತಿ ಮಾಡಬೇಕು ಅಂತಿಲ್ಲ ಆಫ್ಟರ್ 6 ಮಂತ್ಸ್.
ಸೊ ರಿಪೀಟ್ ಬೇಕಂತ ಇಲ್ಲ.
ಕನ್ಸಲ್ಟ್ ಮಾಡ್ತಾ ಇರ್ಬೇಕಾ 6 ಮಂತ್?
ಹೌದು, ಕನ್ಸಲ್ಟ್ ಮಾಡ್ತಾ ಇರಬೇಕು, ಮೆಡಿಸಿನ್ ತಗೊಳ್ತಾ ಇರಬೇಕು.
ಸದ್ಯಕ್ಕೆ ಉಚಿತ. ಮತ್ತು ಸದ್ಯದಲ್ಲಿ ಇದಕ್ಕೆ ಸರ್ಕಾರದ್ದು ಏನು ಫೀಸ್, ನಾಮಿನಲ್ ಫೀಸ್ ಇದೆ, ಅದನ್ನು ಚಾರ್ಜ್ ಮಾಡ್ತೇವೆ.
ಹೌದು,
ತುಂಬ ಏನಿರೋದಿಲ್ಲ, ಒಂದು ಪ್ರೊಸೀಜರ್ಗೆ ಒಂದು 300 ರೂಪಾಯಿ ಎಲ್ಲ ಇರೋದು ಅಷ್ಟೇ.
ಅಷ್ಟೇ.
ಈಗ ಅದಕ್ಕೆಲ್ಲ ಅಡ್ಮಿಟ್ ಆಗಬೇಕಾ ಸರ್?
ಕೆಲವುದಕ್ಕೆಲ್ಲ ಇಂಥದಕ್ಕೆಲ್ಲ ಅಡ್ಮಿಷನ್ ಆಗಬೇಕಾಗಿಲ್ಲ.
ಇದಕ್ಕೆ ಬೇಕಂತ ಇಲ್ಲ. ಯಾವ
ಇಲ್ಲಿ ಅಡ್ಮಿಟ್ ಆಗಿದ್ರೆ ರೂಮ್ಸ್ ಇದೆ.
ಹೌದೌದೌದು, ಈ ನಮ್ಮ ಸರ್ಜರಿಯಲ್ಲಿ ಅಡ್ಮಿಷನ್ ಮಾಡ್ತೇವೆ.
ಹಾಂ.
ಒಂದು 2 ದಿವಸ ಮೊದಲು ಪೇಷಂಟ್ ಬರಬೇಕಾಗ್ತದೆ, 2 ದಿವಸ ಬಿಟ್ಟು ಕಳಿಸ್ತೇವೆ.
ಈ ಟ್ರೀಟ್ಮೆಂಟಿಗೇನು ಇದು BPL card, APL card ಆ ಥರ ಏನಾದರೂ ಇದೆಯಾ?
ಈಗಿಲ್ಲ ಮೇಡಮ್, ಈಗ ನಾವು ಫ್ರೀ ಎಲ್ಲರಿಗೂ ಮಾಡ್ತಾ ಇದ್ದೇವೆ. ಮುಂದೆ ಅದು ಇದು ಬರ್ತದೆ, ನಮ್ಮ ARS ರಕ್ಷಾ ಸಮಿತಿಯಲ್ಲಿ ಆದಮೇಲೆ ಸರ್ಕಾರದ್ದು ಸರ್ಟೆನ್ ಫೀಸ್ ಇದೆ, CGHS rate, ಆ ರೇಟ್ ನಾವು ಮಾಡಬೇಕಾಗ್ತದೆ.
ಈಗ ಆಯುಷಲ್ಲಿ ಅನೆಸ್ಥೇಷಿಯಾ ಬೇರೆ, ಅಲೋಪತಿಯಲ್ಲಿ ಅನೆಸ್ಥೇಷಿಯಾ ಬೇರೆ.
ಇಲ್ಲ, ಅನಸ್ತೇಷಿಯಾ ಅನ್ನೋದು ಒಂದೇ.
ಇಲ್ಲ, ಇಲ್ಲಿ ನಾವು ಅನಸ್ತೇಷಿಯಾದವರನ್ನು ನಾವು ತಗೊಳ್ತೇವೆ ಇಲ್ಲಿಗೆ, ಅವರಿಗೆ ಇದು ಕೊಟ್ಟು ಅನಸ್ತೇಷಿಯಾದವರು ಬರ್ತಾರೆ.
ಪತ್ರಕರ್ತರು ಪಂಚಕರ್ಮ, ಅಕ್ಯುಪಂಚರ್, ಟ್ರೆಡ್ಮಿಲ್, ಸನ್ಬಾತ್ ಮುಂತಾದ ಚಿಕಿತ್ಸೆಗಳನ್ನು ಪಡೆದುಕೊಂಡರು.
ಅದರಲ್ಲಿ FM ಕೂಡ ಇದೆ, ನೀವು ಮ್ಯೂಸಿಕ್ ಕೂಡ ಹಾಕ್ಬೋದು, ನಿಮ್ಮದೇ ಮ್ಯೂಸಿಕ್ ಅದಕ್ಕೆ ಪೆನ್ ಡ್ರೈವಲ್ಲಿ ಹಾಕಿ ಕೇಳಿ ಆರಾಮಾಗಿರ್ಬೋದು ಒಂದು 20 ನಿಮಿಷ, 20 ಮಿನಿಟ್ಸ್.
ಏನು ಯೂಸ್ ಇದರಲ್ಲಿ ಕೇಳ್ತಾ ಉಂಟಲ್ಲ.
ಮಸಾಜ್ ಟೇಬಲ್, ಅದರ ಒಳಗಡೆ ನಿಮಗೆ ಸರ್ಕ್ಯುಲರ್ ಜೆಟ್ ಇದೆ
ಸರ್, ಹೇಗಾಯ್ತು ಸರ್ ಚಿಕಿತ್ಸೆ?
ಹಾ, ಅಲ್ಲಿ ಸೆಕೆ ಆಗ್ತದೆ, ಹೀಟ್ ಇದೆ.
ಚಿಕಿತ್ಸೆ ಹೇಗಾಯಿತು? ಹೌದಾ?
ಹಾ, ಮ್ಯೂಸಿಕ್ ಇದೆ, ಹಾಡಿದೆ, ರೇಡಿಯೋ FM ಕೇಳ್ತದೆ ಟೈಮ್ ಪಾಸಿಗೆ.
ಮ್ಯೂಸಿಕ್ ಇತ್ತಂತೆ?
ಮತ್ತೆ ನಾವು ಕೂತ್ಕೊಂಡಾಗ ಒಂದಿಷ್ಟು ಜ್ಞಾನ ಕೂಡ ಬರ್ತದೆ.
ಇಲ್ಲ, ಏನಾದರೂ ರಿಲ್ಯಾಕ್ಸ್ ಆದ ಹಾಗೆ?
ರಿಲ್ಯಾಕ್ಸ್ ನೋಡಿ, ಈಗ ನೀವು ನಾನು ಬರ್ಸ್ಕೊಳ್ಬೇಕು ಎಲ್ಲವನ್ನು.
ನೋಡಿ, ಇವರಿಗೆಲ್ಲ ಚುಚ್ಚಿದ್ದಾರೆ.